ರವೆ ಇಡ್ಲಿನ ತುಂಬ ಸಾಫ್ಟಾಗಿ ಹೋಟೆಲ್ ರೀತಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಸ್ವಲ್ಪನೂ ಮಿಸ್ ಆಗಲ್ಲ. ಈ ಚಳಿಗಾಲದಲ್ಲಿ ಇಡ್ಲಿ ಹಿಟ್ಟು ಉಬ್ಬಿ ಬರಲ್ವಾ? ಸೊ ಸೀಕ್ರೆಟ್ ಟಿಪ್ಸನ್ನು ಬಳಸ್ಕೊಂಡು ಈ ಒಂದು 3 ಸೀಕ್ರೆಟ್ ಟಿಪ್ಸ್ನ ಬಳಸಿದ್ರೆ ಸಾಕು, ನಮಗೆ ರವೆ ಇಡ್ಲಿ ಹೋಟೆಲ್ ರೀತಿಯೇ ಸಾಫ್ಟಾಗಿ ಸ್ಮೂತಿಯಾಗಿ ಹಾಗೆ ಬಾಯಲ್ಲಿಟ್ಟರೆ ಕರಗೋ ರೀತಿಯೇ ಬರುತ್ತೆ ವೈಟಾಗಿ. ಸೊ ಇದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಹಾಗಾದರೆ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ. ನಾನಿಲ್ಲಿ 1 kg ರವೆ ಇಡ್ಲಿನ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಮೇಯ್ನಾಗಿ ತೊಗೊಂಡಿರೋದು ರವೆ ಇಡ್ಲಿ. ಯಾವುದಾದ್ರೂ ಬ್ರ್ಯಾಂಡ್ನ ತೊಗೊಬೋದು. ನಾನು ವಿಜಯ್ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ಸೊ ಈ ಒಂದು ಬ್ರ್ಯಾಂಡಲ್ಲಿ ಇಡ್ಲಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಹಾಗೆಯೇ 1 ಕಪ್ಪಷ್ಟು ಅಂದರೆ ಒಂದು 150 ಗ್ರಾಮ್ ಇದೆ ಇದು ಅವಲಕ್ಕಿ. ಗಟ್ಟಿ ಅವಲಕ್ಕಿ ಬರುತ್ತಲ್ವ, ನಾವು ತಿಂಡಿಗೆಲ್ಲ ಯೂಸ್ ಮಾಡ್ತೀವಲ್ವ ಆ ಅವಲಕ್ಕಿ. ಹಾಗೆಯೇ ಒಂದು 200 ಗ್ರಾಮು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸೊ ಇಷ್ಟಾದರೆ ಸಾಕಾಗುತ್ತೆ ನಮಗೆ. ಕೇವಲ 3 ಪದಾರ್ಥದಿಂದ ಪರ್ಫೆಕ್ಟ್ ಅಳತೆಯಲ್ಲಿ ರವೆ ಇಡ್ಲಿನ ಮಾಡ್ಕೊಬೋದು. ಈಗ ನಾನು ಉದ್ದಿನಬೇಳೆನ ಒಂದು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಿ ನಾವು ಒಂದು 5 ಅವರಾದರೂ ನೆನೆಸಿಡ್ಬೇಕಾಗತ್ತೆ. ಉದ್ದಿನಬೇಳೆ ನೀಟಾಗಿ ನೆನಿಬೇಕಾಗತ್ತೆ. ನಾವು ರಾತ್ರಿ ರುಬ್ಕೊತೀವಿ ಅಂದರೆ ಒಂದು 4 ಗಂಟೆ ಹಂಗೆ ನೆನ್ಗೆ ಹಾಕಿದ್ರೂ ಸರಿ ಆಗುತ್ತೆ. ರವೆನೂ ಕೂಡ ನಾನು ರುಬ್ಬೋದಕ್ಕಿಂತ ಮುಂಚೆ 1 ಅವರ್ ನೆನೆಸ್ತಾ ಇದ್ದೀನಿ. 1 ಅವರ್ ಮುಂಚೆ ನಾವು ಅಂದರೆ ಉದ್ದಿನಬೇಳೆನ ರುಬ್ಕೊಳೋಕ್ಕಿಂತ 1 ಅವರ್ ಮುಂಚೆ ನೆನೆಸ್ಬೇಕು. ಈ ಅವಲಕ್ಕಿನ ಇನ್ನೇನು ರುಬ್ಕೊತೀವಿ ಅನ್ನೋ ಟೈಮಲ್ಲಿ ಒಂದು 10 ನಿಮಿಷ ಮುಂಚೆ ನೆನೆಸಿದ್ರೆ ಸಾಕಾಗುತ್ತೆ. ನೀವು ಅವಲಕ್ಕಿ ಬೇಡ ಅಂದರೆ ರೈಸ್ ಕೂಡ ಹಾಕ್ಕೊಬೋದು. ಆದಷ್ಟು ಬಿಸಿ ಅನ್ನನ ಹಾಕ್ಕೊಳ್ಳಿ, ಯಾಕೆಂದರೆ ಈ ಚಳಿಗಾಲದಲ್ಲಿ ಉಬ್ಬಿ ಬರೋದಿಲ್ಲ ಅಂದರೆ ಬಿಸಿ ಅನ್ನನ ಹಾಕಿದ್ರೆ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಸ್ವಲ್ಪ ತಣ್ಣಗಿರೋ ಅನ್ನಕ್ಕಿಂತ ಬಿಸಿ ಅನ್ನನ ಹಾಕ್ಕೊಂಡು ರುಬ್ಕೋಬೋದು. ಒಂದು ಬೌಲು ಬಿಸಿ ಅನ್ನನ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಾನೀಗ ನೀಟಾಗೆ ಒಂದು 5 ಅವರ್ ನೆನೆಸಿದ್ದೀನಿ. ಎಷ್ಟು ನೀಟಾಗಿ ತೊಳೆದಿದ್ದೀನಿ ನೋಡಿ. ಮತ್ತು ಇನ್ನೊಂದು 2 ಸಲ ನೀಟಾಗಿ ತೊಳೆದ್ಬಿಟ್ಟು ಇದರಲ್ಲಿರೋ ನೀರನ್ನೆಲ್ಲ ಚೆಲ್ಬಿಟ್ಟು ನಾವು ಉದ್ದಿನಬೇಳೆ ರುಬ್ಕೊಳೋದು ಕೂಡ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನು ಉದ್ದಿನಬೇಳೆನ ನುಣ್ಣಗೆ ರುಬ್ಕೋಬೇಕು. ನೀಟಾಗಿ ವಾಶ್ ಮಾಡಿದ್ರೆ ಇದರಲ್ಲಿ ಕೊಳೆ ಮತ್ತು ಎಲ್ಲ ನೀಟಾಗಿ ಹೋಗುತ್ತೆ. ಇಡ್ಲಿ ಚೆನ್ನಾಗಿ ವೈಟಾಗಿ ಬರುತ್ತೆ. ಇಡ್ಲಿ ಹಿಟ್ಟನ್ನ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಬರೀ ನಾನು ಉದ್ದಿನಬೇಳೆನ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊತೀನಿ. ನಮಗೆ ಇಡ್ಲಿ ಹಿಟ್ಟು ಸರಿಯಾಗಿ ಆಗಿದೆ ಅಂತ ಗೊತ್ತಾಗೋಕ್ಕೆ ಒಂದು ಟಿಪ್ಸ್ನ ಹೇಳ್ತೀನಿ, ಫಾಲೋ ಮಾಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ.
ಈಗ ಇದನ್ನು ನುಣ್ಣಗೆ ರುಬ್ತಾ ಇದ್ದೀನಿ. ನಾನು 2 ಸಲ ಉದ್ದಿನಬೇಳೆನ ರುಬ್ಕೊಂಡೆ. ನೋಡಿ ಎಷ್ಟು ನುಣ್ಣಗೆ ಅಂದರೆ ಇಷ್ಟು ಫುಲ್ ನುಣ್ಣಗೆ ರುಬ್ಬಿದ್ದೀನಿ. ಈಗ ಒಂದು ಬೌಲಲ್ಲಿ ನೀರು ಹಾಕ್ಬಿಟ್ಟು ಉದ್ದಿನಬೇಳೆ ಹಿಟ್ಟನ್ನು ಅದಕ್ಕೆ ಸೇರಿಸಿ ನೋಡಿ, ಅದು ಸ್ವಲ್ಪ ತೇಲಬೇಕು. ಆ ಥರ ತೇಲಿದ್ರೆ ಪರ್ಫೆಕ್ಟಾಗಿ ಉದ್ದಿನಬೇಳೆ ಹಿಟ್ಟು ರುಬ್ಬಿದೆ ಅಂತ ಅರ್ಥ. ಗೊತ್ತಾಗ್ತಿದೆ ಅಲ್ವಾ? ನೋಡಿ, ಇನ್ನೊಂದು ಈಗ ಉದ್ದಿನಬೇಳೆ ಹಿಟ್ಟನ್ನ ಒಂದು ಪಾತ್ರೆಗೆ ನಾನು ಹಾಕ್ಕೊತೀನಿ. ನಾನು 1 ಅವರ್ ಮುಂಚೆನೇ ಇಡ್ಲಿ ರವೆನೂ ಕೂಡ ನೆನೆಸಿದ್ದೆ. ಈಗ ಅದನ್ನು ಕೂಡ 2 ಸಲ ವಾಶ್ ಮಾಡಿಬಿಟ್ಟು ನೀಟಾಗಿ ಇಡ್ಲಿ ರವೆನ ಒಂದು ಸ್ವಲ್ಪ ನೀರಿಲ್ದಾಗೆ ನೀಟಾಗಿ ಎರಡೂ ಕೈಗಳ ಸಹಾಯದಿಂದ ನೀಟಾಗಿ ಈ ಥರ ಹಿಂಡಬೇಕು. ಪೂರ್ತಿ ನೀರನ್ನೆಲ್ಲ ಹಿಂಡ್ಬಿಟ್ಟು ನಾನು ಉದ್ದಿನಬೇಳೆ ರುಬ್ಬಿ ಹಾಕಿದ್ದೀನಲ್ವ, ಅದೇ ಪಾತ್ರೆಗೆ ಸೇರಿಸ್ತೀನಿ. ನೀಟಾಗಿ ವಾಶ್ ಮಾಡಿಕೊಂಡ್ರೆ ನೋಡಿ ಇಡ್ಲಿ ಕೂಡ ತುಂಬ ವೈಟಾಗಿ ಚೆನ್ನಾಗಿ ಕಾಣುತ್ತೆ. ಸಾಂಬಾರು ಜೊತೆ ಚಟ್ನಿ ಜೊತೆ ಸಖತ್ತಾಗಿರುತ್ತೆ. ನಾನೆಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಈಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಸೋಡಾನ ಆ್ಯಡ್ ಮಾಡ್ತಾಯಿದ್ದೀನಿ. ಬಾಕಿ ಟೈಮಲ್ಲಿ ಸೋಡಾ ಆ್ಯಡ್ ಮಾಡೋದೇ ಅವಶ್ಯಕತೆ ಇರೋದಿಲ್ಲ. ಅವಲಕ್ಕಿ ಕೂಡ ನಾನು ರುಬ್ಕೊಂಡಿದ್ದೆ, ಆ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನೀವು ಅವಲಕ್ಕಿ ಬದಲು ರೈಸ್ ಕೂಡ ಆ್ಯಡ್ ಮಾಡ್ಕೊಬೋದು. ಈಗ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಚಳಿಗಾಲದಲ್ಲಿ ಸ್ವಲ್ಪ ಇಡ್ಲಿ ಹಿಟ್ಟು ಉಬ್ಬಿ ಬರೋದು ಕಷ್ಟ. ಈಗ ಇದಕ್ಕೆ ನಾನು ಯಾವುದೇ ನೀರನ್ನು ಆ್ಯಡ್ ಮಾಡಿಲ್ಲ. ನೋಡ್ತಾ ಇರ್ಬೋದು, ಉದ್ದಿನಬೇಳೆ ರುಬ್ಬಿದ್ದೆ ಅಲ್ವಾ, ಅವಲಕ್ಕಿ ಮತ್ತು ಉದ್ದಿನಬೇಳೆ ರುಬ್ಬಿದ್ದೀನಲ್ವ, ಅದೇ ನೀರಿನ ಅಂಶದಲ್ಲಿ ರವೆನ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟು ಗಟ್ಟಿಯಾಗಿ ಇರಬೇಕು. ತುಂಬ ತೆಳುವಾದರೆ ಇಡ್ಲಿ ಹಿಟ್ಟು ಸರಿಯಾಗೋದಿಲ್ಲ ಮತ್ತು ಇಡ್ಲಿನೂ ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈಗ ಇಡೀ ಒಂದು ನೈಟ್ ಫುಲ್ ಇದನ್ನು ಹಾಗೆ ಬಿಟ್ಬಿಡ್ತೀನಿ. ಮಾರ್ನಿಂಗ್ ಇದು ಯಾವ ರೀತಿ ಉಬ್ಬಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಅರ್ಧ ಪಾತ್ರೆ ಆಗಿತ್ತು ನೈಟ್ ಟೈಮು. ಈಗ ಕಂಪ್ಲೀಟಾಗಿ ಉಬ್ಬಿ ಬಂದಿದೆ. ರವೆ ಇಡ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈಗ ನಾನು ಇಡ್ಲಿನ ರೆಡಿ ಮಾಡ್ಕೋಬೇಕು ಮಾರ್ನಿಂಗು.
ಈಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದ್ಸಲ ನೀಟಾಗಿ ಸೌಟಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಇದಾಗುತ್ತೆ. ಈಗ ಇಡ್ಲಿನ ರೆಡಿ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಫಸ್ಟ್ ಟೈಮ್ ರವೆ ಇಡ್ಲಿ ಮಾಡ್ತಿದ್ರು ಕೂಡ ಮಿಸ್ ಆಗಲ್ಲ. ಹಾಗೆಯೇ ಈ ಚಳಿಗಾಲದಲ್ಲಿ ಕೂಡ ಹಿಟ್ಟು ಉಬ್ಬಿ ಬರುತ್ತೆ. ಕೆಲವೊಬ್ಬರು ಈನೋನ ಆ್ಯಡ್ ಮಾಡ್ತಾರೆ, ಯಾಕೆಂದರೆ ಈ ಚಳಿಗಾಲದಲ್ಲಿ ಬೇಗ ಉಬ್ಬಿ ಬರೋದಿಲ್ಲ, ಸಾಫ್ಟಾಗಿ ಇಡ್ಲಿ ಬರಲಿ ಅಂತ ಯಾವುದೇ ಈನೋ ಏನೂ ಹಾಕಿಲ್ಲ. ಬಟ್ ಸ್ವಲ್ಪ ಸೋಡಾ ಹಾಕಿದ್ದೀನಿ. ಬಾಕಿ ಟೈಮಲ್ಲಿ ಸೋಡಾ ಹಾಕೋ ಅವಶ್ಯಕತೆಯೂ ಇರೋದಿಲ್ಲ. ಈಗ ನಾನು ಇಡ್ಲಿ ಬ್ಯಾಟರ್ಗೆ ರೆಡಿಯಾಗಿದೆ ಇಡ್ಲಿ ಬ್ಯಾಟರು. ಇಡ್ಲಿ ಪಾತ್ರೆಗೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಈಗ ಇಡ್ಲಿನ ರೆಡಿ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನಾನು 3 ಪ್ಲೇಟ್ ಇದೆ. ಸೊ ಎಲ್ಲ ಪ್ಲೇಟ್ಗೂ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನೀರು ಕೂಡ ಚೆನ್ನಾಗಿ ಕಾದಿದೆ. ಈಗ ನೋಡಿ ಇಡ್ಲಿನ ಬೇಯಿಸ್ಕೊತೀನಿ. ನಾವು ಹೈ ಫ್ಲೇಮಲ್ಲಿ ಒಂದು 10 ನಿಮಿಷ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಇಡ್ಲಿ ಚೆನ್ನಾಗಿ ಬೆಂದಿದೆ. ಈ ಥರ ಮುಟ್ಟು ನೋಡಿದ್ರೆ ಇಡ್ಲಿ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಈಗ ಬಿಸಿ ಬಿಸಿ ಇಡ್ಲಿನೇ ನಾನು ಸ್ಪೂನ್ ಸಹಾಯದಿಂದ ಒಂದು ಹಾಟ್ ಬಾಕ್ಸ್ಗೆ ತೆಗೆದಿಟ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ, ತುಂಬಾ ಸಾಫ್ಟಾಗಿ ಬಂದಿತ್ತು. ಚಟ್ನಿಗೆ ಮತ್ತು ಸಾಂಬಾರು ಜೊತೆ ಸಖತ್ತಾಗಿರುತ್ತೆ ಬಿಸಿ ಬಿಸಿ ಇಡ್ಲಿ. ಎಲ್ರಿಗೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿ, ಸೊ ಹಾಗೆ ಹೋದರೆ ನಮಗೆ ಗೊತ್ತಾಗೋದಿಲ್ಲ. ಸೊ ಎಲ್ಲಾದರೂ ನಾವು ಮಿಸ್ ಮಾಡಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. Thank you. Next video ಜೊತೆ ಮತ್ತೆ ಸಿಗ್ತೀನಿ. Thank you for watching. Bye friends.